Hi guys, welcome back to my YouTube channel. ನೀವೇನು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ನೋಡಿ. ಮನೇಲಿ ಇರುವಂತಹ ವೇಸ್ಟ್ ಬಟ್ಟೆಗಳನ್ನ ನಮಗೆ ಯೂಸ್ ಆಗೋ ರೀತಿಯಲ್ಲಿ ಹೇಗೆ ಬಳಸ್ಕೋಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಾನು ಒಂದಷ್ಟು ವೇಸ್ಟ್ ಬಟ್ಟೆಗಳನ್ನ ಮರ್ಚಿಟ್ಕೊಂಡಿದ್ದೀನಿ. ನನಗೆ ಯಾವುದು ಬೇಕೋ ಅದನ್ನ ತೆಗೆದುಕೊಂಡು ಇವತ್ತಿನ ವಿಡಿಯೋವನ್ನ ನಾವು ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನು ಇಲ್ಲೊಂದು ಹೋಲಾಗಿರುವಂತಹ ಸ್ವೆಟರ್ ಅನ್ನ ತೆಗೆದುಕೊಂಡಿದ್ದೀನಿ. ಸ್ವೆಟರ್ ಹೋಲಾಗಿದೆ, ಹಾತೆ ಹುಳು ಏನಾರು ಇತ್ತು ಅಂತ ಹೇಳಿದ್ರೆ, ಜಿರ್ಲೆ ಎಲ್ಲ ಇದ್ರೆ ಸ್ವೆಟರ್ ಎಲ್ಲ ಕಚ್ಚಿ ಹಾಳು ಮಾಡ್ಬಿಡುತ್ತೆ. ಸೊ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ನೀವು ಸ್ಟಿಚ್ ಅನ್ನ ಮಾಡ್ಕೊಂಡು ದಾರವನ್ನ ಎಳ್ದಾಗ ಎಲ್ಲಿ ನೀವು ಹೊಲಿಗೆ ಹಾಕಿದ್ರಿ ಅಂತಾನೆ ಕಾಣಿಸಲ್ಲ, ನೀವೇ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಒಂದು ಸ್ಟಿಕ್ ಜೊತೆಗೆ ಇಟ್ಕೊಳ್ಳಿ, ಯಾವ್ದಾದ್ರು ಆಗಿರ್ಬೋದು. ಸೂಜಿಯನ್ನ ಜೊತೆ ಮಾಡಿ ಇಟ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಮೇಲಿಂದ ಕೆಳಗೆ ಒಂದ್ ಸುತ್ತು ಗಂಟು ಹಾಕೋ ರೀತಿ ಮಾಡ್ಕೊಳ್ತಾ ಬನ್ನಿ. ಸೊ ಮಾಡ್ಕೊಂಡು ಕಂಪ್ಲೀಟ್ ಆಗಿ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಮಾಡ್ಕೊಂಡ್ಮೇಲೆ ಮೇಲಿಂದ ಸೂಜಿಯನ್ನ ಹಾಕೊಂಡು ಎಳೆದು ಬಿಡಿ. ಎಳೆದಾಗ ನೀವು ಅಲ್ಲೊಂದು ಗಂಟಾಗುತ್ತೆ. ನೆಕ್ಸ್ಟ್ ನೀವು ಆವಾಗ ನೀವೇನ್ ಇಟ್ಕೊಂಡಿರ್ತೀರ ಸ್ಟಿಕ್ ಅನ್ನ ಎಳೀರಿ. ಎಳೆದ ಮೇಲೆ ಜೊತೆಗೆ ಸ್ವಲ್ಪ ಟೈಟ್ ಆಗಿ ಎಳೆದಲ್ಲಿ ಇಟ್ಕೊಂಡು ಸುತ್ತಲೂ ನೀವು ಈ ರೀತಿ ಹೊಲಿಗೆಯನ್ನ ಹಾಕೊಳ್ತಾ ಬನ್ನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಫ್ಲವರ್ ಕೂಡ ನಮ್ಗೆ ರೆಡಿ ಆಗುತ್ತೆ. ಜೊತೆಗೆ ನಾವು ಅಲ್ಲಿ ಪ್ಯಾಚ್ ವರ್ಕ್ ಮಾಡಿದೀವಿ ಅಂತಾನೂ ಕೂಡ ಅನ್ಸಲ್ಲ. ಸ್ವೆಟರ್ ಕೂಡ ನೋಡೋಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನಾವು ವೇಸ್ಟ್ ಅಂತೇಳಿ ಬಿಸಾಕೋ ಬದಲು ಕೂಡ ಈ ರೀತಿ ಮಾಡ್ಕೊಂಡಾಗ ಸ್ವೆಟರ್ನ ನಾವು ಬಳಸ್ಕೊಂಡಂಗೂ ಆಗುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ನಾನೊಂದು ಶರ್ಟ್ ಅನ್ನ ತೆಗೆದುಕೊಂಡಿದ್ದೀನಿ. ಶರ್ಟ್ದು ಏನು ತೋಳಿದೆ ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಶರ್ಟಿನ ಕೆಳಭಾಗ ಜೊತೆಗೆ ಆ ಕಡೆ ಈ ಕಡೆ ಸೈಡ್ ಏನ್ ಎಡ್ಜ್ ಇದೆ ಅದನ್ನ ನಾನು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ತೋಳಿ ಏನಿತ್ತು ಅದನ್ನ ಈ ರೀತಿ ಉದ್ದುದ್ದವಾಗಿ ನಿಮಗೆ ಎಷ್ಟೆಷ್ಟು ಪೀಸಸ್ ಬೇಕೋ ಅಷ್ಟಷ್ಟು ಪೀಸಸ್ ಆಗಿ ನೀವು ಕಟ್ ಮಾಡ್ಕೊಂಡು ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡ್ಮೇಲೆ ನೀವೇನ್ ಸ್ಟಿಚ್ ಮಾಡ್ಕೊಂಡಿರ್ತೀರ ಅದನ್ನ ಎಡ್ಜಲ್ಲಿ ಇಟ್ಟು ಜೊತೆಗೆ ಸೇರಿಸಿ ನೀವು ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಸೊ ಯಾಕೆಂದ್ರೆ ಅದೊಂದು ರೀತಿ ಡಿಸೈನ್ ಆಗಿ ಮಾಡ್ಕೊಂಡಿದ್ದಷ್ಟೇ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಈ ರೀತಿ ರೆಡಿ ಆದ್ಮೇಲೆ ನಿಮ್ಮ ಮನೇಲಿ ನೀವು ಬಳಸುವಂತಹ ಪಿಲ್ಲೋ ಕವರ್ ಅನ್ನ ಅದ್ರೊಳಗಡೆ ಹಾಕಿ ಈ ರೀತಿ ಹಾಕಿಟ್ಟಾಗ ಪಿಲ್ಲೋ ಕವರ್ ನೀಟಾಗಿರುತ್ತೆ. ಸೇಮ್ ನೆಕ್ಸ್ಟ್ ಅದೇ ರೀತಿ ಒಂದು ಶರ್ಟ್ ಅನ್ನ ತೆಗೆದುಕೊಂಡಿದ್ದೀನಿ. ಸೊ ಅದರಲ್ಲೂ ಕೂಡ ಶೋಲ್ಡರ್ ಎರಡು ಕಡೆ ಶೋಲ್ಡರ್ ಏನಿದೆ ಆ ತೋಳನ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಮೇಲ್ಭಾಗ ಏನು ನೆಕ್ ಇರುತ್ತೆ ಅದು ಮತ್ತೆ ಕೆಳಗೆ ಎರಡನ್ನು ಸಹ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕಟ್ ಮಾಡ್ಕೊಂಡ್ಮೇಲೆ ಬಟನ್ಸ್ ಅನ್ನ ಓಪನ್ ಮಾಡಿ, ಓಪನ್ ಮಾಡಿದ್ಮೇಲೆ ಸುತ್ತಲೂ ಕಟ್ ಮಾಡ್ಕೊಂಡ್ಬಿಡಿ ಒಂದ್ಸಲ. ಕಟ್ ಮಾಡಿದ ಮೇಲೆ ನೀವು ಬಟನ್ಸ್ ಅನ್ನ ಓಪನ್ ಮಾಡಿ. ಸೊ ನೀವೇನ್ ಇವಾಗ ಕಟ್ ಮಾಡಿದಾಗ ಅದೇನಾಗಿರುತ್ತೆ, ಡಿವೈಡ್ ಆಗಿರುತ್ತೆ ಅಲ್ವಾ. ನೆಕ್ಸ್ಟ್ ಏನ್ ಮಾಡಿ ಅಂತ ಹೇಳಿದ್ರೆ ಜೊತೆ ಸೇರಿಸಿ ನೀವು ಸ್ಟಿಚ್ ಅನ್ನ ಮಾಡ್ಕೊಂಬಿಡಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಆ ರೀತಿ ನೀವು ಜೊತೆ ಸೇರಿಸಿ ಎರಡು ಕಡೆನೂ ನೀವು ಸ್ಟಿಚ್ ಅನ್ನ ಮಾಡ್ಕೊಬೇಕು.
ಸ್ಟಿಚನ್ನು ಮಾಡ್ಕೊಂಡ್ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ಇವಾಗ. ನೆಕ್ಸ್ಟ್ ಅದೇ ರೀತಿ ಅದ್ರ ಮೇಲೆ ಒಂದು ವೇಸ್ಟ್ ಬಟ್ಟೆ ಇದ್ರೂ ಸಹ ಒಂದು ವೇಸ್ಟ್ ಅದ್ರ ಮೇಲೆ ಇಟ್ಟು ನೀವು ಸ್ಟಿಚನ್ನು ಮಾಡ್ಕೊಳ್ಳಿ. ಸೊ ಎಡ್ಜನ್ನು ಸ್ವಲ್ಪ ಮಡ್ಚ್ಕೊಂಡು ಈ ರೀತಿ ಸ್ಟಿಚನ್ನು ಮಾಡ್ಕೊಳ್ಳಿ. ನೋಡಿ ತೋರಿಸ್ತಾ ಇದ್ದೀನಲ್ವಾ. ಸೊ ಇವಾಗ ಇದು ರೆಡಿ ಆಗಿದೆ. ನೆಕ್ಸ್ಟ್ ಏನ್ ಮಾಡಿ ಅಂತ ಹೇಳಿದ್ರೆ ಸೇಮ್ ಅದೇ ರೀತಿ ಮೇಲ್ಭಾಗ ಕಟ್ ಮಾಡ್ಕೊಂಡಿದ್ರಲ್ವ, ಆ ಕಟ್ ಮಾಡ್ಕೊಂಡಿದ್ರಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಹಾಫ್ ಪೀಸ್, ಎರಡು ಸೇಮ್ ಸೇಮ್ ಇರಲಿ ನೋಡಿ ತೋರಿಸ್ತಾ ಇರುವಾಗೆ ಅದನ್ನು ಸಹ ಸ್ವಲ್ಪ ಸ್ವಲ್ಪ ಮಡ್ಚ್ಕೊಂಡು ಎಡ್ಜನ್ನ ಸ್ಟಿಚನ್ನು ಮಾಡಿಕೊಂಡು ನೀವೇನು ದೊಡ್ಡದಾಗಿ ಒಂದು ಶರ್ಟ್ ಪೀಸ್ ರೆಡಿ ಮಾಡ್ಕೊಂಡಿರ್ತೀರಲ್ವ ಅದ್ರ ಮೇಲೆ ಇದನ್ನ ಇಟ್ಟು ಸ್ಟಿಚ್ ಮಾಡ್ಕೊಬೇಕು. ಸೊ ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದೀವಿ ನೋಡ್ಕೋಬೇಕು. ನೋಡ್ಕೊಂಡು ನೀಟಾಗಿ ಈ ರೀತಿ ಸ್ಟಿಚ್ ಅನ್ನ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಅದನ್ನ ಕೂಡ ನೀವು ಎಳಿಬೇಕು ನೋಡಿ, ಕರೆಕ್ಟ್ ನೀವು ಹಾಫ್ ಅಂಡ್ ಹಾಫ್ಗೆ ನೋಡಿ ಎಡ್ಜಸ್ಟ್ನ ಸೇರಿಸಿ ಈ ರೀತಿ ಎಳ್ಕೊಂಬಿಡಿ. ಪುನಃ ಒಂದ್ ಲೇಯರ್ನ ಮರ್ಚಿ ನೀವು ಆ ರೀತಿ ಎಳ್ಕೊಬೇಕು. ಈ ರೀತಿ ಮಾಡ್ಕೊಂಡಾಗ ನಿಮ್ಗೊಂದು ಬಟ್ಟೆ ಆರ್ಗನೈಸರ್ ಆಗಿ ರೆಡಿ ಆಗ್ತಾ ಇದೆ ನೋಡಿ. ಈ ರೀತಿ ಆನ್ಲೈನ್ ಅಲ್ಲೆಲ್ಲ ಸಿಗುತ್ತೆ. ಸೊ ಅದ್ರ ಬದಲು ನೀವು ವೇಸ್ಟ್ ಅಂತೇಳಿ ಬಿಸಾಕುವ ಬಟ್ಟೆಗಳನ್ನ ಈ ರೀತಿ ರೆಡಿ ಮಾಡ್ಕೊಂಡ್ರೆ ಸೊ ನೀಟಾಗಿ ಬಟ್ಟೆಯನ್ನ ತುಂಬಿಸಿ ಎತ್ತಿಟ್ಕೊಳ್ಬಹುದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ರೆಡಿ ಆಗಿದೆ ಅಂತ. ನೆಕ್ಸ್ಟ್ ಸೇಮ್ ಒಂದು ಶರ್ಟನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಅಷ್ಟೇ ಮೇಲ್ಭಾಗ ಕಟ್ ಮಾಡ್ಕೊಂಬಿಡಿ, ಒಂದು ಮುಕ್ಕಾಲು ಭಾಗ ಕೆಳಗೆ ಬಿಟ್ಕೊಂಡು ಮೇಲೆ ಕಟ್ ಮಾಡಿ ಶೋಲ್ಡರನ್ನು ತೆಗೆದ್ಬಿಡಿ. ಶೋಲ್ಡರನ್ನು ನೀವು ತೆಗೆದ್ಮೇಲೆ, ಶೋಲ್ಡರ್ ಮೀನ್ಸ್ ತೋಳನ್ನು ತೆಗೆದ್ಮೇಲೆ ನೀವು ಕೆಳಗಿನ ಪಾರ್ಟ್ ಏನಿರುತ್ತೆ ನೋಡಿ, ಸೊ ಅದು ಇದಕ್ಕೆ ದೊಡ್ಡದಾಗುತ್ತೆ. ಸೊ ಅವಾಗ ಏನು ಮಾಡಿ ಅಂದರೆ ಸ್ವಲ್ಪ ಸ್ವಲ್ಪ ನೀವು ಈ ರೀತಿ ನೆರಿಗೆ ಆಗಿ ಹಿಡಿದು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಫ್ರಾಕ್ ಆಗಿ ರೆಡಿ ಆಗುತ್ತೆ. ಮಕ್ಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ನೀವು ರೆಡಿ ಮಾಡ್ಕೊಡ್ಬಹುದು. ನೆಕ್ಸ್ಟ್ ನಾನಿಲ್ಲಿ ಒಂದು ಟೀ ಶರ್ಟನ್ನು ತೆಗೆದುಕೊಂಡಿದ್ದೀನಿ. ಟೀ ಶರ್ಟನ್ನು ಮಧ್ಯಕ್ಕೆ ನೀವು ಮೇಲ್ಭಾಗವಾಗಿ ಉದ್ದಕ್ಕೆ ಮರ್ಚ್ಕೊಂಡು ಮೇಲೆ ಸ್ವಲ್ಪ ಕಟ್ ಮಾಡಿ ತೆಗೀರಿ. ಮೇಲೆ ಪ್ಲಸ್ ಏನು ತೋಳಿದೆ ಅದನ್ನು ನೀವು ಕಟ್ ಮಾಡಿ ತೆಗೆದ್ಬಿಡಿ. ತೆಗೆದ್ಮೇಲೆ ನೀವು ಆಪೋಸಿಟ್ ಸೈಡ್ ಕೆಳಗಡೆ ಏನಿತ್ತು ಆ ರೀತಿ ಮರ್ಚ್ಕೊಂಡ್ಲಿ ನೋಡಿ. ಮರ್ಚ್ಕೊಂಡ್ಮೇಲೆ ನಿಮಗೆ ಕೆಳಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಏನು ಮಾಡಬೇಕು, ತುದಿಯನ್ನು ನೀವು ಸೈಡ್ ಸೈಡ್ಗಳನ್ನ ಮರ್ಚಬೇಕು. ತುದಿಯನ್ನು ಹೊಲಿಗೆ ಹಾಕಿ ಮೇಲೆ ಒಂದು ಎಲಾಸ್ಟಿಕ್ ಹಾಕೊಂಡ್ರೆ ನಿಮಗೆ ಮಕ್ಕಳಿಗೆ ಒಂದು ನೋಡಿ ಚಡ್ಡಿಯನ್ನು ರೆಡಿ ಮಾಡ್ಕೊಡ್ಬಹುದು. ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.